ಈಗ ಭಾಗ್ಯಲಕ್ಷ್ಮಿ ಕೆಲಸ ಮಾಡ್ಕೊಡಿದ್ರೆ ನೀವು ಆಕ ನೀವು ನಾನ್ ಹೇಳ್ತಾ ಇರೋದು ಅಷ್ಟೇ ಭಾಗ್ಯಕ್ಕ.
ಬಿಡಿ ಹೋಗಿ ಭಾಗ್ಯಲಕ್ಷ್ಮಿರಿಗೂ ಕೇಳಪ್ಪ.
ನಮ್ಮಮ್ಮ ಈಗ ಸಿದ್ದರಾಮಯ್ಯ ಫಂಕ್ಷನ್ ಬರ್ತಾ ಇಲ್ಲ ಅಂತ ನೀವು ಭಾಗ್ಯಲಕ್ಷ್ಮಿ ಕೆಲಸ ಯಾವ್ದು ಮಾಡ್ಕೊಡಿಲ್ಲ ಅಂತ ಹೇಳಿದಿರ ನೀವು.
ಕೇಳು. ನಾ ಯಾರು ನಾನೇನು ಕೇಳ್ಬೇಡಿ ನೀವು ಒಂದನ್ನ.
ಯಾಕೆ ಮಾಡ್ಕೊಡುದಿಲ್ಲ? ನಿನ್ಯಾರು ಕೇಳ್ಬೇಕು? ನಿಮ್ ಕೇಳ್ದೇನೆ? ನೀವು ಕ- ಅಂಗನವಾಡಿ ಕಾರ್ಯಕರ್ತ ತಾನೇ ನೀವು.
ನಾವ್ ಕೇಳ್ದಂಗ ನೀವು ಕೇಳ್ಬೇಕು ತಾನೆ.
ನಾವು ಕೂಲಿ ಕಾರ್ಮಿಕರು.
ನನ್ ಗ್ಯಾರಂಟಿ ಕೊಡ್ಸಿದ್ಕೆ ಬರ್ಬೇಕಲ್ವಾ?
ನಮ್ಮಮ್ಮ ಬೆಳಿಗ್ಗೆ ಎದ್ದು ಕೂಲಿಗೆ ಹೋಗ್ಬೇಕು. ಆ ಈಗ ಗ್ಯಾರಂಟಿ ಸರ್ಕಾರ ಕೊಟ್ಟಿರೋದು.
ನನ್ ಗ್ಯಾರಂಟಿ ಕೊಡ್ಸಿದ್ಕೆ ಬರ್ಬೇಕು. ಹಂಗಂತಾನೆ ಹೇಳು.
ಏನಂತ ಸರ್ಕಾರ ಕೊಟ್ಟಿದ್ ನೀವು ಕರ್ನಾಟಕಕ್ಕೆಲ್ಲ ಬರುಕ ನಾವು ನಮ್ಮಮ್ಮ ಕೂಲಿಗೆ ಹೋಗ್ಬೇಕು ನಮ್ಮ.
ಸರ್ಕಾರ ಕೊಟ್ಟದೆ ಗ್ಯಾರಂಟಿ ಅಂತಾನೆ ಹೇಳು. ಸರ್ಕಾರದ ಫಂಕ್ಷನ್ ಇದು, ಸರ್ಕಾರದ ಫಂಕ್ಷನ್ ಇದು.
ಸರ್ಕಾರ ಸಂಬಳ ಕೊಡ್ತಾ ಇದಂಗಾರೆ ದಿನ ದಿನ್ಗೂಲಿಯಾ ದಿನ್ ನೀವ್ ಕರ್ಕ ಹೋಗ್ಬೇಕಂತ ಕರ್ಕ ಹೋಗ್ಲಿಲ್ಲ ಅಂದ್ರೆ ನೀವೇನು ಕೆಲಸ ಮಾಡ್ಕೊಡಿಲ್ಲ ನಮ್ಗೆ.
ಇದು ನನ್ ಸಂಬಳ ಕೊಡೋದಕ್ಕೆ ನಾನು ಕರ್ದಿರೋದು. ಹೌದು. ಕೇಳೋಗು ನೀನ್ ಅವ್ರನ್ನೇ.
ನೀವ್ ಅಂದ್ರೆ ನಮ್ಮಮ್ಮಗೆ ಹೇಳಿದ್ರೆ ನೀವು ನಿಮ್ನೇ ಕೇಳ್ಬೇಕು ನಾನು.
ಈಗ ನಾವ್ ಈಗ ಕೇಳೋಗು ನೀನು. ಈಗ ನನ್ನ ನಾನ್ ಕೇಳ್ದೆ, ನಾನ್ ಕೊಟ್ಟಿದ್ದಕ್ಕೆ ನಾನ್ ಕೇಳ್ದೆ.
ನೀವು ಕೊಟ್ಟಿದ್ ಕಲಾಕರಮ್ಮ ಹೇಳ್ತಾರದ ಆ ಬಗ್ಗೆ ನಾನ್ ಕೇಳ್ತಾ ಇರೋದು ಈಗ ನಮ್ಮ ಈಗ ನಮ್ಮ ಮಿಸ್ಸಸ್ ಭಾಗ್ಯಲಕ್ಷ್ಮಿ ಯೋಜನೆ ಮಾಡ್ಕೊಡ್ಬೇಕು.
ನಾನ್ ಕೊಟ್ಟಿದ್ದಕ್ಕೆ ನಾನ್ ಕೊಟ್ಟೆ. ನಾನ್ ಕೊಟ್ಟಿದ್ದಕ್ಕೆ ನಾನ್ ಕೇಳ್ದೆ.
ನಮ್ಮ ಮಿಸ್ಸಸ್ ಭಾಗ್ಯಲಕ್ಷ್ಮಿ ಯೋ- ಯೋಜನೆ ಮಾಡ್ಕೊಂಡು ನಿಮ್ ಹತ್ರ ಬರ್ಬೇಕು. ನೀವು ಕೆಲಸ ಮಾಡ್ಕೊಡೋದಿಲ್ವದಾ? ಮಾಡ್ ಮಾಡ್ಕೊಡಲ್ರಾ?
ಬರ್ಬೇಕು. ಅದಕ್ಕೆ ನಾವು ಕರಿಬೇಕು ನಮ್ಮನ್ನ.
ಈಗ ಮಾಡ್ಕೊಡ್ರ ಕೆಲಸ.
ಈಗ ನಾವ್ ಮಾಡಿದ್ ನಾವ್ ಕೆಲ್ಸ ನಾವ್ ನೀವೇ ಕೆಲ್ಸ ನಾವ್ ಮಾಡ್ತಾರೆ.
ಈಗ ನೀವು ಮಾಡ್ದೆ ಇನ್ಯಾರು ಮಾಡ್ತೀರಾ?
ನಮ್ ಕೆಲ್ಸ ನಮ್ ಕೆಲ್ಸ ನೀವು ಮಾಡ್ಬೇಕು ತಾನೆ.
ನೀವು ಮಾಡ್ದೆ ಇನ್ಯಾರು ಮಾಡ್ತೀರಾ ಭಾಗ್ಯಲಕ್ಷ್ಮಿ ಯೋಜನೆ? ಓ, ನಿಮ್ ಕರ್ದಕ್ಕೆಲ್ಲ ಬರುತ್ತಲ್ಲ, ನಿಮ್ ಸಂಬಳ ಕೊಡ್ತಾರ ರೇಟ್ಗೆ.
ನಾನು ಸ- ಅದಕ್ಕೆ ಕೇಳ್ದೆ, ಅದಕ್ಕೆ ಸರ್ಕಾರ ಹೇಳಿದ್ದು.
ಭಾಗ್ಯಲಕ್ಷ್ಮಿ ಯೋಜನೆ ಕೆಲಸ, ಭಾಗ್ಯಲಕ್ಷ್ಮಿಯ ಭಾಗ್ಯಲಕ್ಷ್ಮಿ ಯೋಜನೆ ಕೆಲಸ ಮಾಡ್ಕೊಡ್ದು ಯಾರ್ಗೆ?
ಸರ್ಕಾರ ಹೇಳಿದ್ದು, ಸರ್ಕಾರ ಹೇಳಿದ್ಕೆ ನಾನ್ ಕರಿತಾ ಇರೋದು.
ಹೌದಾ? ಈಗ ಮಾಡ್ಕೊಡಿದ್ರೆ ಕೆಲಸ ನೀವು?
ಇಲ್ಲ, ಮಾಡ್ಕೊಡುದಿಲ್ಲ ಅಂತ ನಾನು ಹೇಳಿಲ್ಲ.
ಆ?
ನಾವ್ ಹೇಳ್ದಾಗ ನೀವು ಕೇಳಿ ಅಂತ ನಾನು.
ನೀವ್ ಹೇಳ್ದಂಗೆಲ್ಲ ನಾವು ಬರುಕಾಲ ಎಲ್ಲ ತಕ್ಕುವೆ.
ಸರಿ, ಆಯ್ತು ಹೋಗು.
ನಾವ್ ಹೇಳ್ದಾಗ ನೀವ್ ಕೇಳ್ಬೇಕು.
ಆಯ್ತು ಹೋಗ್ ಕೇಳೋಗು. ಈಗ ಹೇಳಿದ್ದೆಲ್ಲ ವಿಡಿಯೋ ಮಾಡ್ಕೊಂಡಿದ್ದೆಲ್ಲ ಹೋಗ್ ಹೋಗು.
ಹಾ, ಕಳಿಸಿ ನೋಡು.